ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮೂರಲ್ಲಿ ಹಬ್ಬ ಇದೆ. ಹಬ್ಬ ಇದ್ದರೂ ಕೂಡ ಇವಾಗ ಒಂದು ಖಾಲಿ ರೆಸ್ಕ್ಯೂಗೆ ಒಂದು ಫೋನ್ ಬಂದಿದೆ. ಇವಾಗ ಹಾವಿನ ಸಂರಕ್ಷಣೆಗೆ ಹೋಗ್ತಾ ಇದ್ದೀವಿ. ನಮಗೆ ಒಂದು ಜೀವ ಬದುಕೋದು ಮುಖ್ಯ ನಮಗೆ. ನಾವು ಹಬ್ಬ ಅಂದ್ಕೊಂಡು ಅಕಸ್ಮಾತ್ ನೆಗ್ಲೆಕ್ಟ್ ಮಾಡಿದ್ರೆ ಕೆಲವರು ಬೇರೆ ಇದ್ದರೆ ಕಳಿಸ್ತಾರೆ, ಇಲ್ಲಾಂದರೆ ಹೊಡೆದು ಸಾಯಿಸ್ಬಿಡ್ತಾರೆ. ಅದಕ್ಕೆ ಸಾಯ್ಸೋಕ್ಕೆ ನನಗೆ ಸಾಯಿಸ್ಬಿಡ್ತಾರೆ. ಅದು ಸತ್ತೋದ್ರೆ ನಮ್ಗೆ ಒಂದು ಸ್ವಲ್ಪ ತುಂಬ ಬೇಜಾರಾಗುತ್ತೆ, ಹಂಗೆ ಮನಸ್ಸು ಒಪ್ಪಲ್ಲ. ಅದಕ್ಕೋಸ್ಕರ ಏನೇ ಕೆಲಸ ಇದ್ದರೂ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಹೋಗ್ಬಿಟ್ಟು ನೋಡಬೇಕು ಅಲ್ಲಿ ಯಾವ ಇದೆ, ಎಲ್ಲಿದೆ ಅಂತ. ಇವಾಗ ಒಳಗಡೆ ಇರಬೇಕು ಅನ್ಸುತ್ತೆ, ಹೋಗೋಣ ಬನ್ನಿ. ಅಲ್ಲೇ ಇದೇನಾ?
ಹಾ, ನಡೆ ಅಲ್ಲಿ ಕ್ಲಾಸ್
ಬನ್ನಿ ಬನ್ನಿ. ಶೆಡ್ನೊಳಗಡೆ ಇದೆ ಅಂತ ಹೇಳಿದ್ದಾರೆ, ಹೋಗಿ ನೋಡೋಣ ಬನ್ನಿ. ಅಲ್ಟಿಮೇಟು ಹುಡುಗರು ಬಂದಿದ್ದಾರೆ ಇಲ್ಲಿ. ಅಲ್ಲೇ ಇದೆಯಾ?
ಇವರು.
ನೀವು ನೋಡಿದ್ದ ಅಣ್ಣ? ಹೆಂಗ್ ನೋಡಿದ್ರೆ?
ಇಲ್ಲ, ಪೈಪ್ ಆಯ್ತು, ಪೈಪ್.
ಹಾಂ ಹಾಂ, ಯಾವ ಯಾವ ಗೊತ್ತಾ ನಿಮ್ಗೆ? ನಾಗರಾವ್ಯಾ?
ಇದು ಸುಮಾರು ಜನ ಕಾಣಿಸ್ಕೊಂಡು ಕಾಣಿಸ್ಕೊಂಡು ಫೋನ್ ಮಾಡಕಂಡು ಮಾಡಕಂಡು ಪಾಸ್ ಆಗ್ಬಿಟ್ಟದ.
ಸುಮಾರು ಜನ ಕಾಣ್ತದ.
ಹಾಂ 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 ಹಾಂ.
ಅದು ಹೊಂಟೋಗದ ಅದು.
ಚೀಲ ಗೀಲ ಒಳಗಿದ್ದು.
ಅಡಿಲಿ ನುಗ್ಗಿರೋದು.
ಊಟ ಮೇಲೆ ಗ್ಯಾರಂಟಿ,
ಅಕ್ಕಿ ಎಲ್ಲ.
ಊಟ ಮೇಲೆ ಗ್ಯಾರಂಟಿ ಅಂತ.
ಹಾಂ.
ಹೋಗಿಲ್ಲ ಅಂತನಪ್ಪ ಹೋಟ್ಲಿ.
ಈ
3 ದಿನ ಇದು ಬಿಟ್ಟು ಎಲ್ಲಿಗೂ ಹೋಗಿಲ್ಲ ಅಂತನ.
ಇದು.
ಹಾ, ದಾದ.
ಇರುತ್ತೆ, ಎಲ್ಗೂ ಹೋಗಲ್ಲ.
ಅಯ್ಯೇ, ನಾನು ಹೋಗು, ನಾನು ನೋಡ್ಕೊತೀನಿ ನೋಡ್ತಾ
ಯಾವ ನಗರ ಅಲ್ವಾ?
ಇಲ್ಲಿ ಇಲ್ಲಿ ಕಾಣತ್ತೈತೆ ತನಕ.
ಕುಡು.
ಇನ್ನು ನುಂಗಿಲ್ಲ, ನುಂಗಿರೋ ಥರ ಆಡ್ತೀನಿ. ಕಪ್ಪ ಗಿಪ್ಪ ನುಂಗಿಲ್ಲ ಅದು. ಎಲ್ಲೇ ದರಿ ಹತ್ತ ಸೇರುತ್ತೆ.
ಎಲ್ಲಿಗೂ ಹಾಕದಲ್ಲ ಅದು, ಏನ್ ದರಿದಾನೆ.
ಅದೆಲ್ಲ ಎಲ್ಲೇ ಎಳ್ಕತ್ತಲ್ಲ ಸಿರ್ಲನ್ನಲ್ಲ.
ಬಾಕಂತ ಸಲ.
ತೀರೋಯ್ತದ, ಬಾಲ ಹಿಡ್ದಲ್ಲ ತೀರೋಯ್ತು.
ಬಾಲ ಹಿಡ್ದಲ್ಲ ನಿನ್ ಕತ್ತೀರಾಕತ್ತಾನ.
ಕಣ್ಣೆ ಕಾಣಲ್ಲ ಅದಕ್ಕೆ ಈಗ.
ಬಾಲ ಹಿಡ್ದಲ್ಲ ನಿನ್ ಕತ್ತೀರಾಕತ್ತಾನ.
ಹಾಂ.
ಬಾ, ಅಯ್ಯ ಬಾ, ಇದು ಅಲ್ಲಾಡ್ಬೇಡಂಗೆ.
ಬಿಡ್ಬಿಡ್ರೆ ಎಷ್ಟು ದೂರಕ್ಕೆ ಎಷ್ಟು ಫಾಸ್ಟ್ ಹೊಂಟೋಯ್ತ ಗೊತ್ತಾಗದು.
ಬಸವನಕಾಗಿ ಮೂಲಾಗಿ ಇರ್ತಾರ.
ಹಾಂ.
ಏಯ್ ಬಾ,
ಆಯ್ತಲೇ ಆಮೇಲೆ ಪಡ ಸೇರ್ಬೇಕು.
ಎಲ್ಲ ಹೋಗಲ್ಲ. ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಬರ.
ದೂರ ತಕೊಂಡ ಬಿಡಪ್ಪ.
ಏನ ನಾವು ಬೆಳಗಿನ ಬೆಟ್ಟ ಸೈಡ್ ಬಿಡ್ತೀರ.
ಹಾಂ.
ಬಾರೋ ಬಾರೋ, ಇಲ್ಲಿ ಬರೋ, ಇಲ್ಲಿ ಬರೋ, ಇಲ್ಲಿ ಬರಲ್ಲ.
ಯಾಕ ವಾಕ್ ಮನ್ಸಿಲ್ಲ ಅದಕ್ಕ.
ಹಾಂ, ನಾನು ಹಿಡಿಸ್ಬಿಡ್ರಲ್ಲ ಅಂತ ಅದಕ್ಕೆ.
ಅದಕ್ಕೆ ಇವತ್ತು ಆಗ್ತಿರ್ಲಿಲ್ಲ ಸಂಜೆ.
ಹೋಗ್.
ಹೆಂಗೆ ಸರಿ.
ಅವ್ರು ಅಲ್ಲದೆ ಬೇರೆಯವ್ರು ಹಿಡೀಲಿ, ಎಷ್ಟು ದೂರ ಇರುತ್ತೆ ಇನ್ನು ಅವ್ರಿಗದು ಅವ್ರ ಕತ್ತಾಗಿ ಇರೋದ್ರಿಂದ ಅವ್ರಿಗೆ ಆನಂದ.
ಹೋಗು.
ಎಷ್ಟಿಲ್ಲ. ಅವೆಲ್ಲ ಚೀಲದಲ್ಲಿ ಅಷ್ಟು ತಗಲ್ತಲೇ ಹೆಂಗೆ ಸೇರಿದ್ದು ನುಂಗಕ್ಕೆ ಜಾಗ ಸಿಗುತ್ತೆ.
ಸಣ್ಣ ಪುಟ್ಟ ಪೈಪ್ಗಳಿಗೆ ಸೇರ್ಕೊತಾವ ಕಣ.
ಹ್ಞೂ.